दक्षिणदिक्पाल महाकपाले
घोरमुख ज्योतिरनन्तवीर
दंष्ट्राकरालो घननीलवर्णो
चैत्यजशूलधर।
ಸನಾತನ ಧರ್ಮದ ಮಹಾಪಂಥಿಯೋನನಿನಲ್ಲಿ ಸೃಷ್ಟಿ, ಸ್ಥಿತಿ ಮತ್ತು ಸಂಹಾರದ ಶಕ್ತಿಗಳು ಅಸ್ತಿತ್ವದಲ್ಲಿವೆ. ನಾವು ಸೃಷ್ಟಿಯನ್ನು ಸಂಭ್ರಮಿಸುತ್ತಿದ್ದರೂ ನಾಶವನ್ನು ಭಯಪಡುತ್ತೇವೆ. ಆದರೆ ಅಸ್ತಿತ್ವದ ವಿಶ್ವನೃತ್ಯದಲ್ಲಿ ಸಂಹಾರವು ಅಂತ್ಯವಲ್ಲ, ಅವಶ್ಯಕವಾದ ಶುದ್ಧೀಕರಣವಾಗಿದೆ. ಅದು ಪರಮ ಸಂಹಾರಕನ ಪಾತ್ರ, ಯುಗದ ಅಂತ್ಯದಲ್ಲಿ ಬ್ರಹ್ಮಾಂಡದಾಳದಲ್ಲಿ ಪ್ರತಿಧ್ವನಿಸುವ ಮೂಲ ಗರ್ಜನೆ. ಇದು ರುದ್ರದೇವರ ಅಧಿಪತ್ಯ. ಇಂದು ನಾವು ರುದ್ರದೇವರ ರಹಸ್ಯ ಮತ್ತು ಶಕ್ತಿಯೊಳಗೆ ನುಗ್ಗುತ್ತೇವೆ. ಉಗ್ರ, ಅಸಂಯಮಿತ ಮತ್ತು ಭಯಾನಕ ಸ್ವರೂಪವಾದ ಪರಮಸತ್ಯ ಸ್ವಯಂಭೂ ಸದಾಶಿವ. ಸ್ವಯಂಭೂ ಸದಾಶಿವನು ಶಾಶ್ವತ, ಅಪ್ರಕಟಿತ Shiva, ಸೃಷ್ಟಿಯೊಂದಿಗೆ ಐದು ದಿವ್ಯ ಮುಖಗಳ ಮೂಲಕ ಸಂವಹನ ಮಾಡುತ್ತಾನೆ. ಪ್ರತಿ ಮುಖವೂ ಒಂದು ದಿಕ್ಕು ಮತ್ತು ಒಂದು ತತ್ವವನ್ನು ನಿಯಂತ್ರಿಸುತ್ತದೆ. ಉತ್ತರದತ್ತ ಮುಖವಾಗಿರುವುದು ವಾಮದೇವ, ಪೂರ್ವದತ್ತ ತತ್ಪುರುಷ, ಪಶ್ಚಿಮದತ್ತ ಸದ್ಯೋಜಾತ, ಮೇಲ್ಮುಖವು ಈಶಾನ. ಆದರೆ ಐದನೇ ಮುಖ, ದಕ್ಷಿಣ ದಿಕ್ಕಿನತ್ತ ಮುಖ ಮಾಡಿರುವುದು ಬ್ರಹ್ಮಾಂಡ ಸಂಹಾರದ ಶಕ್ತಿಯನ್ನು ಹೊಂದಿದೆ. ಅದೇ ಅಘೋರಮುಖ. ಅಘೋರ ಎಂದರೆ ಭಯಾನಕವಲ್ಲದುದು, ಅತ್ಯಂತ ಭಯಾನಕ ಸ್ವರೂಪಕ್ಕೆ ನೀಡಿರುವ ಒಂದು ವೈಪರೀತ್ಯ ಪದ. ಇದೇ ಮುಖದಿಂದಲೇ ಅತ್ಯಂತ ಬಲಿಷ್ಠ ಮತ್ತು ಮೂಲಭೂತ ಸಂಹಾರ ಶಕ್ತಿ ಪ್ರತ್ಯಕ್ಷವಾಗುತ್ತದೆ. Rudradev. ರುದ್ರದೇವನು ಬೇರೆ ದೇವತೆಯಲ್ಲ, ಆತನು ಸದಾಶಿವನ ಸಂಹಾರದ ಕಾರ್ಯನಿರ್ವಹಣಾ ಶಕ್ತಿ. ಬ್ರಹ್ಮಾಂಡವು ಅಧರ್ಮದಿಂದ ತುಂಬಿ ಹೋಗುವಾಗ, ಸೃಷ್ಟಿ ಭ್ರಷ್ಟ ಮತ್ತು ಅಸಮತೋಲನಗೊಂಡಾಗ ಮಹಾಪ್ರಳಯವನ್ನು ನೆರವೇರಿಸಲು ರುದ್ರದೇವನನ್ನು ಆಹ್ವಾನಿಸಲಾಗುತ್ತದೆ. ಆತನೇ ಬ್ರಹ್ಮಾಂಡದ ಮರುಹೊಂದಿಸುವ ಬಟನ್, ವಿಶ್ವವನ್ನು ಶುದ್ಧಗೊಳಿಸುವ ಉಗ್ರ ಬಿರುಗಾಳಿ. ಇದರಿಂದ ಬ್ರಹ್ಮದೇವರು ಪುನಃ ಸೃಷ್ಟಿಸಬಹುದು. ಆತನ ಮಹತ್ವ ಅಪಾರ. ಸಂಹಾರವಿಲ್ಲದೆ ಹೊಸ ಸೃಷ್ಟಿಯೇ ಸಾಧ್ಯವಿಲ್ಲ. ಆತನೇ ಪರಮಶುದ್ಧೀಕರಕ. ರುದ್ರದೇವನ ಆದಿ ಒಂದು ಆಳವಾದ ರಹಸ್ಯ ಪುರಾಣಗಳಲ್ಲಿ ವಿವರಿಸಲಾಗಿದೆ. ಕಥೆಯ ಪ್ರಕಾರ ಬ್ರಹ್ಮಾಂಡವನ್ನು ಸೃಷ್ಟಿಸಿದ ನಂತರ ಬ್ರಹ್ಮದೇವರು ಧ್ಯಾನಮಗ್ನರಾಗಿ ನಾಲ್ಕು ಕುಮಾರರನ್ನು ಸನಕ, ಸನಂದನ, ಸನಾತನ ಮತ್ತು ಸನತ್ಕುಮಾರ ರಚಿಸಿದರು, ಬ್ರಹ್ಮಾಂಡವನ್ನು ಜನಸಂಖ್ಯೆಯಿಂದ ತುಂಬಿಸಲು. ಆದರೆ ಕುಮಾರರು ಶುದ್ಧ ಸತ್ವಗಳಾಗಿದ್ದರಿಂದ ಲೋಕಸಂಬಂಧಿ ಸೃಷ್ಟಿಯಲ್ಲಿ ತೊಡಗಲು ನಿರಾಕರಿಸಿದರು ಮತ್ತು ಸನ್ಯಾಸ ಮಾರ್ಗವನ್ನು ಆರಿಸಿದರು. ಅವರ ನಿರಾಕರಣೆಯಿಂದ ಬ್ರಹ್ಮದೇವರು ನಿರಾಶರಾದರು ಮತ್ತು ಕೋಪೋದ್ರಿಕ್ತರಾದರು. ಆ ಅಸಹ್ಯನೀಯ ಕೋಪವು ಅವರ ಭ್ರೂಮಧ್ಯದಿಂದ ಹೊರಹೊಮ್ಮಿ ಗಾಢನೀಲಿ ಮತ್ತು ಕೆಂಪು ಪ್ರಕಾಶವನ್ನು ಹೊಳೆಯುತ್ತಿದ್ದ ಅಳುವ ಮಗು ರೂಪದಲ್ಲಿ ಪ್ರತ್ಯಕ್ಷವಾಯಿತು. ಆ ಮಗು ನಿರಂತರವಾಗಿ ಅಳುತ್ತಾ ಗರ್ಜಿಸುತ್ತಿತ್ತು. ಬ್ರಹ್ಮನು ಮಗುವನ್ನು ಕೇಳಿದನು, ನೀನು ಏಕೆ ಅಳುತ್ತಿದ್ದೀಯಾ? ಮಗು ಉತ್ತರಿಸಿತು, ನನಗೆ ಒಂದು ಹೆಸರು ಕೊಡು.
ಬ್ರಹ್ಮನು ಅವನಿಗೆ ರುದ್ರ ಎಂದು ಹೆಸರು ನೀಡಿದರು. ರುದ್ರ ಎಂಬ ಪದಕ್ಕೆ ಎರಡು ಶಕ್ತಿಯುತ ಅರ್ಥಗಳಿವೆ. ರುದ್ ಎಂಬ ಧಾತುವಿನಿಂದ ಅದು ಅಳುವವನು ಅಥವಾ ಗರ್ಜಿಸುವವನು ಎಂದು ಅರ್ಥ. ಆದರೆ ಮತ್ತೊಂದು ಮೂಲದಿಂದ ರುದ್ ಎಂದರೆ ವೇದನೆ ಮತ್ತು ದುಃಖವನ್ನು ನಿವಾರಿಸುವವನು ಎಂದು ಅರ್ಥ. ಆತನು ಲೋಕದ ದುಃಖವನ್ನು ಕಂಡು ಅಳುತ್ತಾನೆ, ಆದರೆ ತನ್ನ ಉಗ್ರ ಕ್ರಿಯೆಯಿಂದ ಆ ದುಃಖವನ್ನು ನಿವಾರಿಸುತ್ತಾನೆ.
ಈ ಮಗು ಶಿವನ ತಾಮಸಿಕ ಗುಣದ ಅವತಾರವಾಗಿತ್ತು, ಸಂಹಾರ ಮತ್ತು ಅಂಧಕಾರದ ಗುಣ. ಆತನು ಕೋಪದಿಂದ ಜನಿಸಿದರೂ ಆ ಕೋಪದ ಮೂಲವಾದ ಅಸಮತೋಲನ ಮತ್ತು ಅಜ್ಞಾನವನ್ನು ನಾಶಮಾಡಲು ಹುಟ್ಟಿದನು. ರೂಪದ ವಿಷಯಕ್ಕೆ ಬಂದರೆ ರುದ್ರದೇವನನ್ನು ನೋಡುವುದೇ ಭಯಾನಕ. ಆತನನ್ನು ಸಾಮಾನ್ಯವಾಗಿ ಕಪ್ಪು ಅಥವಾ ಹೊಗೆಯಂತ ಮೈಬಣ್ಣದೊಂದಿಗೆ ಚಿತ್ರಿಸಲಾಗುತ್ತದೆ. ಜಟಾಜೂಟವು ಅಬ್ಬರದಿಂದ ಹಾರುತ್ತಿರುತ್ತದೆ ಮತ್ತು ಕೋಟ್ಯಾಂತರ ಸೂರ್ಯರ ಅಗ್ನಿಯನ್ನು ಹೊಂದಿರುವ ಮೂರು ದಹನ ಕಣ್ಣುಗಳಿರುತ್ತವೆ. ಆತನು ನಾಗಗಳನ್ನು ಅಲಂಕಾರವಾಗಿ ಧರಿಸಿದ್ದಾನೆ, ಕಪಾಲಗಳ ಮಾಲೆಯನ್ನು ಹೊದ್ದಿದ್ದಾನೆ ಹಾಗೂ ಶ್ಮಶಾನದ ಭಸ್ಮವನ್ನು ದೇಹಕ್ಕೆ ಲೇಪಿಸಿದ್ದಾನೆ. ಇದು ಮರಣ ಮತ್ತು ಸಂಹಾರದ ಮೇಲಿನ ಆತನ ಅಧಿಪತ್ಯವನ್ನು ಸೂಚಿಸುತ್ತದೆ. ಆತನು ಪರಾಕ್ರಮಿಯ ತ್ರಿಶೂಲವನ್ನು ಹಿಡಿದಿದ್ದಾನೆ ಮತ್ತು ಡಮರುವನ್ನು ವಾದಿಸುತ್ತಾನೆ. ಇದರಿಂದ ಸಂಹಾರ ಮತ್ತು ಸೃಷ್ಟಿಯ ನಾದಗಳು ಉದ್ಭವಿಸುತ್ತವೆ. ಆತನ ಉಗ್ರ ಸ್ವಭಾವದಿಂದ ಸಾಮಾನ್ಯ ವ್ಯಕ್ತಿಗೆ ರುದ್ರದೇವನ ಆರಾಧನೆ ಅಸಾಧ್ಯವೆನಿಸಬಹುದು. ಆದರೆ ಇದು ಸಂಪೂರ್ಣ ಸತ್ಯವಲ್ಲ. ಆತನನ್ನು ಸಮೀಪಿಸುವ ಎರಡು ಮಾರ್ಗಗಳಿವೆ. ಮೊದಲನೆಯದು ಭಕ್ತಿಯ ಮಾರ್ಗ. ಇದು ಎಲ್ಲರಿಗೂ ಸುರಕ್ಷಿತ. ರುದ್ರದೇವನ ಸಾತ್ವಿಕ ಪೂಜಾ ವಿಧಾನ: ಅಭಿಷೇಕ, ಶುದ್ಧ ಜಲ, ಹಾಲು, ಜೇನು ಹಾಗೂ ಇತರ ಪವಿತ್ರ ದ್ರವ್ಯಗಳಿಂದ ಶಿವಲಿಂಗವನ್ನು ಅಭಿಷೇಕಿಸುವುದು. ಈ ವೇಳೆ ಬಲಶಾಲಿ mantra ಓಂ ನಮೋ ಭಗವತೇ ರುದ್ರಾಯ ಎಂಬುದನ್ನು ಜಪಿಸುತ್ತಾರೆ. ನೈವೇದ್ಯ: ಆತನು ಸರಳವಾದ ಶುದ್ಧ ಭಕ್ತಿಯಿಂದ ಮಾಡಿದ ಅರ್ಪಣೆಗಳಿಂದ ಸಂತುಷ್ಟನಾಗುತ್ತಾನೆ. ಬಿಲ್ವಪತ್ರವು ಆತನ ಅತ್ಯಂತ ಪ್ರಿಯವಾಗಿದೆ. ಇದಲ್ಲದೆ ಧತ್ತೂರ ಹೂವುಗಳು, ಹಣ್ಣುಗಳು ಮತ್ತು ಶುದ್ಧ ಜಲವನ್ನು ಅರ್ಪಿಸಬಹುದು. ಜಪ: ಯಜುರ್ವೇದದ ಶ್ರೀರುದ್ರಂ ಚಮಕಂ ಪಠಣವು ಆತನ ಆರಾಧನೆಗೆ ಅತ್ಯಂತ ಶಕ್ತಿಯುತವಾದ ವಿಧಾನವೆಂದು ಪರಿಗಣಿಸಲಾಗಿದೆ. ಇದು ಆತನ ಕೋಪವನ್ನು ಶಮನಗೊಳಿಸಿ ಲೋಕದ ದುಃಖವನ್ನು ನೀಗಿಸುವ ಆತನ ದಯಾಮಯ ಸ್ವರೂಪವನ್ನು ಆವಾಹಿಸುತ್ತದೆ.
ಭಾವನೆ. ಪೂಜೆಯಲ್ಲಿನ ಮುಖ್ಯ ಅಂಶ ಸಂಪೂರ್ಣ ಶರಣಾಗತಿ ಮತ್ತು ಗೌರವ ಭಾವನೆ. ರುದ್ರದೇವರನ್ನು ಭೌತಿಕ ಲಾಭಕ್ಕಾಗಿ ಪ್ರಾರ್ಥಿಸುವುದಿಲ್ಲ. ಬದಲಿಗೆ ನಮ್ಮೊಳಗಿನ ಅಹಂಕಾರ, ಕೋಪ, ಲೋಭ, ಅಜ್ಞಾನ ಎಂಬ ಅಸುರಗಳನ್ನು ಸಂಹರಿಸಲು ಪ್ರಾರ್ಥಿಸಲಾಗುತ್ತದೆ. ಈ ರೀತಿಯ ಆರಾಧನೆ ಆತನ ಕೃಪೆ ಮತ್ತು ರಕ್ಷಣೆಯನ್ನು ಪ್ರೇರೇಪಿಸುತ್ತದೆ.
ಇದು ಏಕೆ ನಿಷಿದ್ಧ? ಏಕೆಂದರೆ ಈ ಮಾರ್ಗವು ರುದ್ರನನ್ನು ಶಮನಗೊಳಿಸುವುದನ್ನು ಹುಡುಕುವುದಿಲ್ಲ, ರುದ್ರನಾಗುವುದನ್ನೇ ಹುಡುಕುತ್ತದೆ. ಸಾಧಕನು ಬ್ರಹ್ಮಾಂಡದ ಅತಿ ಮೂಲಭೂತ, ಅಸಂಸ್ಕೃತ, ತಾಮಸಿಕ ಶಕ್ತಿಗಳನ್ನು ನೇರವಾಗಿ ಎದುರಿಸುತ್ತಾನೆ. ಈ ಸಾಧನೆ ಮರಣ ಮತ್ತು ಸಂಹಾರದ ಶಕ್ತಿಯಿಂದ ಆವೃತವಾಗಿರುವ ಸ್ಥಳಗಳಲ್ಲಿ, ಉದಾಹರಣೆಗೆ ಶ್ಮಶಾನಗಳಲ್ಲಿ ನಡೆಯುತ್ತದೆ. ಸಾಧಕನು ಶುದ್ಧ ಅಶುದ್ಧ, ಶುಭ ಅಶುಭ, ಸುಂದರ ಅಸುಂದರ ಎಂಬ ಎಲ್ಲಾ ದ್ವಂದ್ವಗಳನ್ನು ಮೀರಿ ಹೋಗಲು ಪ್ರಯತ್ನಿಸುತ್ತಾನೆ. ಸಾಮಾನ್ಯ ವ್ಯಕ್ತಿಯ ಮನಸ್ಸು ಬಂಧನಗಳು, ಭಯಗಳು ಮತ್ತು ಬಯಕೆಗಳಿಂದ ತುಂಬಿರುತ್ತದೆ. ಅಗತ್ಯವಾದ ಶುದ್ಧೀಕರಣ ಮತ್ತು ಮನೋಬಲವಿಲ್ಲದೆ ರುದ್ರದೇವನ ಮೂಲ ಶಕ್ತಿಯನ್ನು ಎದುರಿಸುವುದರಿಂದ ಮನಸ್ಸೇ ಭಗ್ನವಾಗುತ್ತದೆ. ಅದು ಮಿಂಚಿನ ಕಿಡಿಯನ್ನು ಕೈಯಲ್ಲಿ ಹಿಡಿಯಲು ಯತ್ನಿಸುವುದರಂತೆ. ಆ Shakti ತುಂಬಾ ಅಪಾರ, ತುಂಬಾ ಮೂಲಭೂತ. ಇದರಿಂದಲೇ ಗುರುವಿನ ಅನಿವಾರ್ಯತೆಯೂ ಉಂಟಾಗುತ್ತದೆ. ತಾಂತ್ರಿಕ ಸಾಧನೆಯಲ್ಲಿ ಗುರುನು ಕೇವಲ ಶಿಕ್ಷಕನಲ್ಲ, ಆತನು ಜೀವಂತ ಕವಚ. ಆತನು ದೀಕ್ಷೆಯನ್ನು ನೀಡುತ್ತಾನೆ, ಅದು ಶಿಷ್ಯನೊಳಗಿನ ಆಧ್ಯಾತ್ಮಿಕ ಶಕ್ತಿಯನ್ನು ನಿಯಂತ್ರಿತವಾಗಿ ಜಾಗೃತಗೊಳಿಸುತ್ತದೆ. ಗುರುನು ಈ ಅಪಾಯಕಾರಿ ಮಾರ್ಗದ ನಕ್ಷೆಯನ್ನು, ಅದರ ಬಲಗಳನ್ನು ಹಾಗೂ ಎದುರಾಗಬಹುದಾದ ಸತ್ವಗಳನ್ನು ತಿಳಿದಿರುತ್ತಾನೆ. ಆತನು ಮಾರ್ಗದರ್ಶಕ ಮತ್ತು ರಕ್ಷಕನಾಗಿ ಕಾರ್ಯನಿರ್ವಹಿಸುತ್ತಾನೆ. ಗುರು ಇಲ್ಲದೆ ರುದ್ರ ಸಾಧನೆ ಮಾಡಲು ಯತ್ನಿಸುವುದು ಅದು ನೇರವಾಗಿ ಉನ್ಮಾದ, ಸ್ವಯಂನಾಶ ಅಥವಾ ದುಷ್ಟಶಕ್ತಿಗಳ ಅಧಿಪತ್ಯಕ್ಕೆ ಆಹ್ವಾನ ನೀಡುವಂತಾಗುತ್ತದೆ.
ಹಾಗಾದರೆ ಈ ಸಾಧನೆಯನ್ನು ಯಾರು ನೆರವೇರಿಸಬಹುದು? ಕೇವಲ ಸನ್ಯಾಸಿ, ಸನ್ಯಾಸಾಶ್ರಮವನ್ನು ಸ್ವೀಕರಿಸಿದವನು ಅಥವಾ ಲೋಕಜೀವನವನ್ನು ತ್ಯಜಿಸಿರುವ ಮತ್ತು ಯೋಗ್ಯ, ಸ್ವಯಂ ಸಿದ್ಧ ಗುರುನಿಂದ ಸಿದ್ಧನೆಂದು ಅಂಗೀಕರಿಸಲ್ಪಟ್ಟ ತಾಂತ್ರಿಕನೇ ಈ ಸಾಧನೆಯನ್ನು ಮಾಡಬಹುದು. ರುದ್ರನ ಉಗ್ರ ಪ್ರಕಟಣೆಯ ಪರಿಪೂರ್ಣ ಉದಾಹರಣೆ ವೀರಭದ್ರ. ಸತಿಯ ಆತ್ಮಾಹುತಿಯ ನಂತರ ಕೋಪೋದ್ರಿಕ್ತನಾದ Shiva ನು ತನ್ನ ಜಟೆಯಿಂದ ಕೂದಲೊಂದನ್ನು ಕಿತ್ತು ನೆಲಕ್ಕೈದನು. ಅಲ್ಲಿ ಹುಟ್ಟಿದ ವೀರಭದ್ರನೇ Shiva ನ ಕೋಪದ ಅವತಾರ. ಅವನ ಸಾಧನೆ ಇನ್ನೂ ಅನೇಕ ಉಗ್ರದೇವತೆಗಳ ಸಾಧನೆಯಂತೆ ಸಾಮಾನ್ಯವಾಗಿ ರಾತ್ರಿ ಸಮಯದಲ್ಲಿ ನಡೆಯುತ್ತದೆ. ಏಕೆ ರಾತ್ರಿ? ವಿಶೇಷವಾಗಿ ಮಧ್ಯರಾತ್ರಿಯ ಅವಧಿಯನ್ನು ದೈಹಿಕ ಮತ್ತು ಸೂಕ್ಷ್ಮಲೋಕಗಳ ನಡುವಿನ ಮಸುಕಾದ ಆವರಣ ಅತೀ ಕಡಿಮೆ ಇರುವ ಕಾಲವೆಂದು ಪರಿಗಣಿಸಲಾಗಿದೆ. ಇದೇ ಸಮಯದಲ್ಲಿ ತಾಮಸಿಕ ಶಕ್ತಿಗಳು, ಪ್ರೇತಗಳು ಮತ್ತು ಮೂಲಭೂತ ಶಕ್ತಿಗಳು ಅತ್ಯಂತ ಸಕ್ರಿಯವಾಗಿರುತ್ತವೆ. ಸಾಧಕನು ಈ ಸಮಯದಲ್ಲಿ ವಿಧಿಯನ್ನು ನೆರವೇರಿಸಿ ಈ ಶಕ್ತಿಗಳನ್ನು ನೇರವಾಗಿ ಎದುರಿಸಿ ಅವುಗಳನ್ನು ವಶಪಡಿಸಿಕೊಂಡು ಆಧ್ಯಾತ್ಮಿಕ ಶಕ್ತಿಯಾಗಿ ಪರಿವರ್ತಿಸಿಕೊಳ್ಳುತ್ತಾನೆ.
ಇದು ಬಾಹ್ಯ ಮತ್ತು ಆಂತರಿಕ ಅಂಧಕಾರ ಶಕ್ತಿಗಳ ನೇರ ಮುಖಾಮುಖಿಯಾಗಿದೆ. ಅರ್ಹತೆಯಿಲ್ಲದವರ ಅಭ್ಯಾಸದ ವಿರುದ್ಧ ನೀಡಿರುವ ಎಚ್ಚರಿಕೆಗಳು ಮೂಢನಂಬಿಕೆಗಳಲ್ಲ, ಅವು ಕಠೋರ ವಾಸ್ತವತೆಗಳು. ರುದ್ರದೇವನ ಸಾಧನೆಯಲ್ಲಿ ತಪ್ಪುಗಳ ಪರಿಣಾಮಗಳು ವಿಪರೀತ ಮತ್ತು ವಿನಾಶಕಾರಿ. ಮಂತ್ರೋಚ್ಚಾರಣೆಯಲ್ಲಿನ ಸಣ್ಣ ತಪ್ಪು, ವಿಧಿಯ ಮಧ್ಯೆ ಒಮ್ಮೆ ಭಯ ಅಥವಾ ಸಂಶಯವೇ ಅಥವಾ ಚಿಂತನೆಯ ಅಶುದ್ಧತೆಯೇ ಆದರೂ ಕೂಡ ತಕ್ಷಣವೇ ಗಂಭೀರವಾದ ನಕಾರಾತ್ಮಕ ಪ್ರತಿಕ್ರಿಯೆಗಳನ್ನುಂಟುಮಾಡಬಹುದು ಅಥವಾ ವಿಪರೀತ ಪ್ರಭಾವವನ್ನುಂಟುಮಾಡಬಹುದು.
ಇವುಗಳಲ್ಲಿ ಸೇರಿರುವುದೇನು? ಮಾನಸಿಕ ವ್ಯಾಮೋಹ. ಸಾಧಕನು ತನ್ನ ಬುದ್ಧಿಯನ್ನು ಕಳೆದುಕೊಂಡು ಶಾಶ್ವತವಾಗಿ ಉನ್ಮಾದಿಯಾಗಬಹುದು. ದೇಹಹಾನಿ, ಅಸ್ಪಷ್ಟವಾದ ರೋಗಗಳು, ಅಪಘಾತಗಳು ಅಥವಾ ಸಾವು ಸಹ ಸಂಭವಿಸಬಹುದು. ದುಷ್ಟಶಕ್ತಿಗಳ ಆಕರ್ಷಣೆ. ಸಾಧಕನು ದುಷ್ಟಭೂತಗಳು ಅಥವಾ ಪ್ರೇತಗಳಿಂದ ಹಿಡಿತಕ್ಕೊಳಗಾಗಿ ಅವುಗಳಿಂದ ಪೀಡಿತನಾಗಬಹುದು. ಜೀವನನಾಶ. ಸಂಹಾರದ Shakti ತಪ್ಪಾಗಿ ನಿಯಂತ್ರಿಸಲ್ಪಟ್ಟರೆ ಅದು ಸಾಧಕನ ಮೇಲೆಯೇ ತಿರುಗಿ ಬಂದು ಅವನ ಕುಟುಂಬ, ಆರ್ಥಿಕ ಸ್ಥಿತಿ ಮತ್ತು ಪ್ರೀತಿಯ ಎಲ್ಲವನ್ನೂ ನಾಶಮಾಡಬಹುದು. ಈ ಸಾಧನೆ ಕತ್ತಿಯ ಅಲಿಗೆಯಂತೆ, ಒಂದು ತಪ್ಪಾದ ಹೆಜ್ಜೆಯೇ ಪ್ರಾಣಾಂತಿಕ ಪತನಕ್ಕೆ ಕಾರಣವಾಗುತ್ತದೆ. ರುದ್ರದೇವನು ಒಂದು ವೈಪರೀತ್ಯ. ಆತನು ಭಯಾನಕ ಸಂಹಾರಕ, ಆದರೆ ಪರಮದುಃಖಹರ. ಆತನೇ ಬ್ರಹ್ಮಾಂಡದ ಕೋಪ, ಆದರೆ ತನ್ನ ಮಕ್ಕಳ ದುಃಖವನ್ನು ಸಹಿಸಲಾರ ದಯಾಮಯ ಪಿತೃ. ಸಾಮಾನ್ಯ ಭಕ್ತನಿಗೆ ಸರಳ, ಹೃದಯಪೂರ್ವಕ ಆರಾಧನೆಯ ಮಾರ್ಗವೇ ಯೋಗ್ಯ. ಇದು ರಕ್ಷಣೆಯ, ಕೃಪೆಯ ಮತ್ತು ಆಂತರಿಕ ಶುದ್ಧೀಕರಣದ ದಾರಿ. ಆದರೆ ಅಘೋರ ಮಾರ್ಗವು ಪವಿತ್ರವಾದರೂ ಅಪಾಯಕಾರಿ ರಹಸ್ಯವಾಗಿದ್ದು, ಲೋಕವನ್ನು ತ್ಯಜಿಸಿ ನಿಜಗುರುವಿನ ಅಚಲ ದೃಷ್ಟಿಯಡಿ ನಡೆಯುವವರಿಗೆ ಮಾತ್ರ ಮೀಸಲಾಗಿರುತ್ತದೆ. ರುದ್ರನನ್ನು ಅರಿಯುವುದು ಎಂದರೆ ಬ್ರಹ್ಮಾಂಡದ ನಿಯಮವನ್ನೇ ಅರಿಯುವುದು. ಹೊಸ ಪ್ರಭಾತದ ಮೊದಲು ಗಾಢರಾತ್ರಿ ಕಳೆಯಲೇಬೇಕು. ಮತ್ತು ಆ ಅಂಧಕಾರದಲ್ಲಿ ಆತನೇ ಪರಮಾಧಿಕಾರಿ. ಓಂ ನಮೋ ಭಗವತೇ ರುದ್ರಾಯ.